ಹಾಯ್, ಹಲೋ, ನಮಸ್ಕಾರ. ಅಗ್ನಿ ಪರೀಕ್ಷೆ ಯಾರು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ರಾತ್ರಿ ಅಭಿಷೇಕ್ ತನ್ನ ಮನೆಯಾದ ರಾಮನಿಲಯದ ಹಿತ್ತಲಿನಲ್ಲಿ ನಿಂತಿದ್ದಾನೆ. ಅದು ಸುಂದರವಾದ ಬೆಳದಿಂಗಳ ರಾತ್ರಿ. ಹಿತ್ತಲಿನ ಅಂಗಳಕ್ಕೆ ಹೊಂದಿಕೊಂಡಿರುವಂತಹ ಮೆಟ್ಟಿಲುಗಳು ಕೆಳಗಿನ ನದಿಯ ತಟದವರೆಗೆ ಇಳಿತಾ ಇತ್ತು. ಮಂದ ಬೆಳಕಿನಲ್ಲಿ ಕರಗಿದ ಬೆಳ್ಳಿಯಂತೆ ಹೊಳೆತಿದ್ದ ನದಿಯ ನೀರನ್ನು ಅಭಿಷೇಕ್ ವಿಸ್ಮಯದಿಂದ ನೋಡ್ತಾ ಇದ್ದಾನೆ. ನದಿಯ ಉದ್ದಕ್ಕೂ ಬೆಳೆದಿರುವಂತಹ ಅನಾನಸ್ ತೋಟಗಳಿಂದ ಆಗಷ್ಟೇ ಅರಳಿದ ಹೂಗಳು ಮೋಡಿ ಮಾಡುವಂತಹ ಪರಿಮಳವನ್ನು ಗಾಳಿಯಲ್ಲಿ ತೇಲಿ ಬಿಡ್ತಾ ಇದ್ದಾವೆ. ತನ್ನ ಕೈಯಲ್ಲಿರುವಂತಹ ಮೊಬೈಲ್ ಫೋನ್ನಲ್ಲಿ ವಾಟ್ಸಪ್ ನೋಟಿಫಿಕೇಷನ್ನ ಧ್ವನಿ ಬರುತ್ತೆ. ಕೇಳಿದಾಗ ಅಭಿಷೇಕ್ ಸ್ಕ್ರೀನನ್ನು ಆನ್ ಮಾಡ್ತಿ ನೋಡ್ತಾನೆ. ಯಾವುದೋ ಒಂದು ಅಪರಿಚಿತ ಸಂಖ್ಯೆಯಿಂದ ಸಂದೇಶಗಳು ಬರ್ತಾ ಇದ್ವು. ಕುತೂಹಲದಿಂದ ಅವನು ಆ ಒಂದು ಸಂದೇಶಗಳನ್ನು ತೆರೀತಾನೆ. ನಿಶ್ಚಿತಾರ್ಥದ ಫೋಟೋಗಳು ಆಲ್ಬಮ್ ತಯಾರಿಸುವ ಮೊದಲು ನೀವು ಆಯ್ಕೆ ಮಾಡಬೇಕಾದ ಫೋಟೋಗಳ ಪಟ್ಟಿಯನ್ನು ಫೋಟೋಗ್ರಾಫರ್ ನನಗೆ ಕಳಿಸಿದ್ದಾರೆ. ಆ ಫೋಟೋಗಳನ್ನು ನೋಡಲು ಕೂಡ ಮನಸ್ಸಿಲ್ಲದೆ ಅಭಿಷೇಕು ವಾಟ್ಸಪ್ ನೋಟಿಫಿಕೇಷನನ್ನು ಮ್ಯೂಟ್ ಮಾಡಿ ಫೋನನ್ನು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾನೆ. ಇದ್ದಕ್ಕಿದ್ದಂತೆಯೇ ಯಾರೋ ಕೂಗಿರುವಂತಹ ಶಬ್ದವನ್ನು ಕೇಳಿ ಅಭಿಷೇಕ್ ಆಘಾತದಿಂದ ಹಿಂತಿರುಗಿ ನೋಡ್ತಾನೆ. ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯೇ ಅಂತ ಕೇಳ್ತಾರೆ. ಮಲಗಬಾರ್ದಿತ್ತಾ, ನಾಳೆ ಮುಂಜಾನೆಯೇ ಹೊರಡಬೇಕಲ್ವಾ ಅಂತ ಕೇಳ್ತಾನೆ. ಅರವಿಂದ್ ಕೇಳಿದಾಗ ಅಭಿಷೇಕ್ ಮುಖದಲ್ಲಿ ಒಂದು ರೀತಿಯ ಒಂದು ಮಂದಹಾಸ ಅನ್ನೋದು ಮೂಡುತ್ತೆ. ನಾಳೆ ಹಿಂತಿರುಗಬೇಕು, ಗೋವಾದಲ್ಲಿ ಸ್ನೇಹಿತರನ್ನು ಎದುರಿಸಬೇಕು. ಆ ಯೋಚನೆಯೇ ಅವನ ಮನಸ್ಸನ್ನು ಬಹಳವಾಗಿ ಅಲ್ಲೋಲ ಕಲ್ಲೋಲಕ್ಕೆ ತಳ್ಳಿತ್ತು, ಒತ್ತಡಕ್ಕೆ ತಳ್ತಾ ಇತ್ತು. ನಾನು ಅಂಥ ಹುಡುಗಿನ ಮದುವೆ ಆಗ್ತಾಯಿದ್ದೀನಿ ಅಂತ ಅಂದಾಗ ನನ್ನ ಪ್ರೆಸ್ಟೀಜ್ ಏನಾಗಬೇಕು, ನನ್ನನ್ನು ಆಡ್ಕೊಳ್ತಾರೆ, ನನ್ನ ಟೇಸ್ಟ್ ಏನಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಇದೆಲ್ಲ ಬಲವಂತದ್ದು ಅಂತಲೂ ಅವರು ಆಲ್ರೆಡಿ ಅವ್ರು ತಿಳ್ಕೊಂಡಿರ್ತಾರೆ. ಈಗಲೇ ಮಲಗ್ತೇನಣ್ಣ, ನೀನು ಇನ್ನೂ ಮಲಗಿಲ್ವೇ? ಅಭಿಷೇಕ್ ನಗುವನ್ನು ನಟಿಸುತ್ತಾ ಕೇಳಿದ. ಅರವಿಂದ್ ತನ್ನ ತಮ್ಮನ ಬಾಡಿದ ಮುಖವನ್ನು ಗಾಬರಿಯಿಂದ ನೋಡ್ತಾನೆ. ಕಳೆದ 3 ದಿನಗಳಿಂದ ಅಭಿಷೇಕ್ ಮುಖದಲ್ಲಿ ಕಳೆಯೇ ಅನ್ನೋದೇ ಇರಲಿಲ್ಲ. ತನಗೆ ಇಷ್ಟವಿಲ್ಲದ ಮದುವೆಯಲ್ಲಿ ಸಿಕ್ಬಿದ್ದ ವ್ಯಕ್ತಿಯ ಅಸಹಾಯಕತೆ ಅವನ ಕಣ್ಣುಗಳಲ್ಲಿ ಎದ್ದು ಕಾಣ್ತಾ ಇತ್ತು. ನಾನೇನು ಮಲಗ್ತೇನೆ, ಆದರೆ ನೀನು ಯಾಕಿನ್ನೂ ಒಬ್ಬಂಟಿಯಾಗಿ ಹೀಗೆ ನಿಂತಿದ್ಯಾ? ಅರವಿಂದ್ ಅವನ ಕೈ ಹಿಡಿದು ಒತ್ತಾಯಿಸ್ತಾನೆ. ಅಭಿಷೇಕ್ ಇದ್ದಕ್ಕಿದ್ದಂತೆ ಭಾವುಕನಾಗ್ತಾನೆ. ನನಗೆ ತುಂಬಾ ಸುಸ್ತಾಗಿದೆ ಅಣ್ಣ, ನನ್ನ ಜೀವನ ನನ್ನ ನಿಯಂತ್ರಣವನ್ನು ತಪ್ಪಿದೆ ಅನ್ನಿಸ್ತಾ ಇದೆ. ನಾನಂತೂ ಅವಳನ್ನು ಎಂದಿಗೂ ಪ್ರೀತಿಸೋಕೆ ಸಾಧ್ಯವಿಲ್ಲ. ಈ ಮದುವೆಯಿಂದ ನನ್ನ ಮತ್ತು ಅವಳ ಜೀವನ ಇಬ್ಬರದು ಕೂಡ ಶಾಶ್ವತವಾಗಿ ಹಾಳಾಗುತ್ತದೆ. ಅಭಿಷೇಕ್ ಧ್ವನಿಯಲ್ಲಿ ಭಯ ಅನ್ನೋದು ಇತ್ತು.
ನಿಶ್ಚಿತಾರ್ಥ ಮುಗಿಸಿ ಹಿಂತಿರುಗುವಾಗ ತುಂಬು ಹೃದಯದಿಂದ ಬೀಳ್ಕೊಟ್ಟ ಮಾಧವರಾವ್ ಅವರ ಮುಖ ಅರವಿಂದ್ನ ಕಣ್ಮುಂದೆ ಬಂದಿತ್ತು. 19 ವರ್ಷದ ಆ ಹುಡುಗಿ ಪ್ರೀತಿ ಕಣ್ಣುಗಳಲ್ಲಿದ್ದ ಮಿಂಚನ್ನು ಅರವಿಂದ್ ನೆನಪಿಸ್ಕೊಳ್ತಾನೆ. ಅವಳ ಕಣ್ಣುಗಳಲ್ಲಿ ಅದೆಷ್ಟೋ ಕನಸುಗಳಿದ್ವು, ಭರವಸೆಗಳಿದ್ವು. ಅರವಿಂದ್ ತನಗೆ ತಾನೇ ಸಮಾಧಾನ ಪಡಿಸ್ಕೊಳ್ತಾನೆ. ಜೊತೆಯಾಗಿ ಜೀವನ ಪ್ರಾರಂಭಿಸಿದಾಗ ಅವಳು ನಿಷ್ಕಲ್ಮಶ ಗುಣಗಳನ್ನು ಕಂಡಾಗ ಬಹುಶಃ ಅಭಿಷೇಕ್ ಅವಳನ್ನು ಖಂಡಿತ ಪ್ರೀತಿಸ್ತಾನೆ ಎಂದು ತನ್ನ ತಮ್ಮನಿಗೆ ತಂದೆ ಮಾಡಿದ್ದ ದ್ರೋಹವನ್ನು ಮುಚ್ಚಿಟ್ಟಿದ್ದಕ್ಕೆ ಕಾಡುತ್ತಿದ್ದ ಅಪರಾಧಿ ಪ್ರಜ್ಞೆ ಅನ್ನುವಂತಹದ್ದು ಹೋಗಲಾಡಿಸಲು ಅರವಿಂದ್ಗೆ ಹಾಗೆ ಯೋಚಿಸುವುದು ಅನಿವಾರ್ಯ ಆಗೋಯಿತು. ಬಹುಶಃ ಈ ಸೌಂದರ್ಯಕ್ಕಿಂತ ಅವರಲ್ಲಿರುವಂತಹ ಪ್ರಾಮಾಣಿಕತೆ, ನಿಷ್ಠೆ, ಪ್ರೀತಿ ಅನ್ನುವಂಥದ್ದು ಜೀವನದಲ್ಲಿ ಬಹಳ ದೊಡ್ಡದಾದ ಸ್ಥಾನ ಪಡೆಯುತ್ತೆ. ಆ ಸ್ಥಾನ ಯಾವತ್ತೂ ಕೂಡ ವ್ಯಕ್ತಿಗಳನ್ನು ಯಾವತ್ತೂ ಸೋಲೋಕೆ ಬಿಡೋದಿಲ್ಲ. ಅಭಿಷೇಕ್ ನೇತ್ರಾವತಿ ಎಕ್ಸ್ಪ್ರೆಸ್ನಲ್ಲಿ ಟಿಕೆಟ್ ಕಾಯ್ದಿರಿಸಿದ್ದ. ಅಂದು ಶೋರ್ನಲ್ಲಿದ್ದ ಮುಂಜಾನೆ 4:25ಕ್ಕೆ ಹೊರಟು ಸಂಜೆ 4:30ಕ್ಕೆ ಮಂಡಗಾಂವ್ ತಲುಪುತ್ತೆ. ರೈಲ್ ಪ್ರಯಾಣದ ಸುಸ್ತಿನಲ್ಲಿದ್ದ ಅಭಿಷೇಕ್ ಮಂಡಗಾಂವ್ ತಲುಪಿದಾಗ 5 ಗಂಟೆ ಮೀರಿ ಹೋಗಿತ್ತು. ರೈಲ್ವೆ ನಿಲ್ದಾಣದ ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಬಂದು ಸಿಮೆಂಟ್ ಬೆಂಚಿನ ಮೇಲೆ ಕುಳಿತು ಮೊಬೈಲ್ ನೋಡಿದಾಗ ಸೌರವ್ ಕರೆ ಮಾಡ್ತಾ ಇದ್ದಾನೆ. ಸೌರವ್ ಆತನ ಸ್ನೇಹಿತ. ಸೌರವ್ ಕರೆ ಮಾಡ್ತಾ ಇದ್ದಾನೆ ಅಂತ ತೋರಿಸ್ತಾ ಇದೆ. ಏನು, ನಿನಗೆ ಹೊರಗೆ ಬರುವ ಉದ್ದೇಶ ಇಲ್ವೇ? ನಾನೇ ಬಂದು ನಿನ್ನನ್ನು ಎತ್ಕೊಂಡು ಹೋಗಬೇಕಾ? ಫೋನ್ ಕಿವಿಗೆ ಹಾಕ್ಕೊಂಡು ತಕ್ಷಣ ಸೌರವ್ನ ಗಡುಸಾದ ಧ್ವನಿ ಕೇಳಿಸ್ತು. ನಾನೇ ನಿನಗೆ ಫೋನ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಮಾಡಿದೆ, ಅಭಿಷೇಕ್ ನಗುತ್ತಾನೆ ಹೇಳ್ತಾನೆ. ಬೇಗ ಹೊರಗೆ ಬಾ, ಡಿಸೆಂಬರ್ ತಿಂಗಳು ಅಲ್ವಾ, ಅಲ್ಲಿ ಮಂಜುಗಡ್ಡೆಯಂತಹ ಚಳಿ ಇದೆ, ಸೌರವ್ ಸ್ವಲ್ಪ ಕೋಪದಿಂದಲೇ ಹೇಳಿದ. ಅಭಿಷೇಕ್ ಕೂಡ ತನ್ನ ಸ್ವೆಟರನ್ನು ತನ್ನ ಮೈಗೆ ಬಿಗಿಯಾಗಿ ಸುತ್ತಕೊಂಡು ಬ್ಯಾಗನ್ನು ಹೊತ್ಕೊಂಡು ಹೊರಬರುವ ಹೊತ್ತಿಗೆ ಸೌರವ್ ತನ್ನ ಕಾರ್ನೊಂದಿಗೆ ಕಾಯ್ತಾ ಇದ್ದ. ನಿನ್ನ ನಿದ್ದೆಯೇ ಬರುವುದಿಲ್ವೇ? ಕಾರಿನ ಮುಂಭಾಗದ ಸೀಟ್ನಲ್ಲಿ ಕುಳಿತುಕೊಳ್ಳುತ್ತಾ ಅಭಿಷೇಕ್ ಕೇಳಿದರು. ನಿನ್ನನ್ನು ಕರೆದುಕೊಂಡು ಹೋಗೋಕೆ ಅಂತ ಹೇಳಿಬಿಟ್ಟೆ ನಾನು ಮುಂಜಾನೆ 4 ಗಂಟೆಗೆ ಅಲಾರಾಮ್ನ ಇಟ್ಕೊಂಡು ಫ್ರೆಶ್ ಅಪ್ ಆಗಿ ಎದ್ದು ಬಂದಿದ್ದೀನಲ್ಲ, ಅದಕ್ಕೆ ನನಗೆ ಇಷ್ಟದವರು ಗೌರವ ಸಿಗಲೇಬೇಕು, ಸೌರವ್ ಮಾತ್ರ ಮುನಿಸಿನಿಂದಲೇ ಹೇಳಿದ್ದ. ಕ್ಷಮಿಸು ಗೆಳೆಯ, ನಿನಗೆ ನಿದ್ದೆ ಬರೋದಿಲ್ಲ ಅಂತ ನಾನು ತಿಳಿದೇ ಕೇಳಿದ್ದೆ, ಅಭಿಷೇಕ್ ವ್ಯಂಗ್ಯವಾಗಿ ಚುಚ್ಚಿದ್ದ. ನೀನು ಹಾಗೆ ತಮಾಷೆ ಮಾಡಬೇಡ. ಆ ಏಕಮುಖ ಪ್ರೇಮವನ್ನು ದ್ವಿಮುಖ ಪ್ರೇಮವಾಗಿ ಹೇಗೆ ಬದಲಿಸ್ತೀನಿ ಅಂತ ದಾರಿ ಹುಡುಕ್ತಾ ಇದ್ದೀನಿ. ನಂದು ಒನ್ ಸೈಡ್ ಲವ್ವೇ ಇರ್ಬೋದು, ಸೌರವ್ ಕಣ್ಮಿಟುಕಿಸ್ತಾನೆ. ನಿನಗೆ ಅವಕಾಶ ಸಿಕ್ತು, ಅದನ್ನು ಸರಿಯಾಗಿ ಬಳಸ್ಕೊಳ್ಳದೆ ಈಗ ಚಿಂತಿಸುತ್ತಾ ಕೂರುವುದನ್ನು ಏನರ್ಥ? ಅಭಿಷೇಕ್ ಪ್ರಯತ್ನಿಸಿದ್ದ. ಅದು ನಿಜ, ಅಂದು ನಾನು ತಪ್ಪು ಮಾಡಿದ್ದೆ. ಸಂಬಂಧಿಕರು ಅವಳ ಅಪ್ಪನಿಗೆ ಕೆಟ್ಟದಾಗಿ ಹೇಳಿದಾಗ ನಾನು ಸ್ವಲ್ಪ ಧೃತಿಗೆಟ್ಟೆ, ಸೌರವ್ ಧ್ವನಿಯಲ್ಲಿ ನಿರಾಸೆ ತುಂಬಿತ್ತು.
ಯಾರೋ ಏನೋ ಅಂದರು ಅಂತ ಹೇಳ್ಬಿಟ್ಟು ಇಷ್ಟಪಟ್ಟ ಹುಡುಗಿ ಬಗ್ಗೆ ಕನಿಷ್ಠನೂ ವಿಚಾರಿಸದೆ ಈಗ ದೇವದಾಸನಂತೆ ಮದುವೆ ಪ್ರಸ್ತಾಪವನ್ನು ಮುಂದೂಡ್ತಿದ್ದೀಯಲ್ಲ. ಅಭಿಷೇಕ್ ಮತ್ತೆ ವ್ಯಂಗ್ಯವಾಗಿ ಮಾತಾಡ್ತಾನೆ. ಕ್ಷಮಿಸು, ಮದುವೆ ತಡೆಯಲು ಅವಳ ಸಂಬಂಧಿಕರೇ ಮಾಡಿದ ಸಂಚು ಅದು ಅಂತ ನನಗೆ ಆಮೇಲೆ ತಿಳಿಯಿತು. ಸೌರವ್ ಪಾಪ ಹತಾಶನಾದ. ಅವಳು ಎಂತಹ ಸುಂದರಿ ಗೊತ್ತಾ? ಅವಳ ನಡಿಗೆ, ನೋಟ ಎಲ್ಲದರಲ್ಲೂ ಒಂದು ರೀತಿಯ ರಾಜಗಾಂಭೀರ್ಯವಿರುತ್ತೆ. ಸೌರವ್ ಕಣ್ಣುಗಳು ಕನಸಿನ ಲೋಕಕ್ಕೆ ಜಾರಿದ್ವು. ಏಯ್, ಈಗ ನೀನು ಅವಳನ್ನು ನೆನೀತಾ ಬೇರೆ ಲೋಕಕ್ಕೆ ಹೋಗಬೇಡ. ಈಗ ನಮ್ಮನ್ನು ಅಪಘಾತಕ್ಕೆ ಈಡು ಮಾಡಬೇಡ, ದಾರಿ ನೋಡು ಫಸ್ಟು. ಅಭಿಷೇಕ್ ಕೀಟಲೆ ಮಾಡ್ತಾನೆ. ನಾನು ಅವಳನ್ನು ನೋಡಿದ್ದು ಮೊದಲು ಕೃಷ್ಣನ ದೇವಸ್ಥಾನದಲ್ಲಿ, ಅವಳ ನೃತ್ಯ ಪ್ರದರ್ಶನ ಸಮಯದಲ್ಲಿ. ಕಾರ್ಯಕ್ರಮ ಮುಗಿಸಿ ಗ್ರೀನ್ ರೂಮ್ನಿಂದ ಅವಳು ಹೊರಬರುವಾಗ ನೋಡಬೇಕಾಗಿತ್ತು. ಅಬ್ಬಬ್ಬಬ್ಬ, ಸ್ವರ್ಗದಿಂದ ಶಾಪಗ್ರಸ್ತಳಾಗಿ ಭೂಮಿಗೆ ಬಂದ ಅಪ್ಸರೆಯ ಥರನೇ ಕಾಣ್ತಾ ಇದ್ಲು. ಅವಳ ಸೊಂಪಾದ ಕೂದಲು ಅಲೆಗಳಂತೆ ಹರಡಿ ನೆಲವನ್ನು ಮುಟ್ತಾ ಇತ್ತು. ಸೌರವ್ ಮುಗುಳ್ನಗುತ್ತಾ ಬಣ್ಣಿಸಿದ್ದ. ಸಾಕು ನಿಲ್ಲಿಸು, ಬೆಳ್ಳಂಬೆಳಗ್ಗೆ ನಿನ್ನ ಸಾಹಿತ್ಯ ಕೇಳುವ ಶಕ್ತಿ ಖಂಡಿತ ನನ್ನಲ್ಲಿ ಉಳಿದಿಲ್ಲ. ಅಭಿಷೇಕ್ ನಗುತ್ತಾ ಹೇಳಿದ್ದ. ಸೌರವ್, ಒಂದು ಕಪ್ ಚಹಾ ಕುಡಿಯೋಣವಾ? ಅಭಿಷೇಕ್ ಕೇಳ್ದ. ಅವರು ಸೆಂಟ್ ಆಂಥೋನಿ ಶಾಲೆಯ ಹತ್ರ ತಲುಪ್ತಾರೆ. ಸೌರವ್ ಶಾಲೆಯ ಎದುರಿದ್ದ ಅಂಗಡಿಯ ಬಳಿ ಕಾರು ನಿಲ್ಲಿಸಿ ಇಳಿತಾನೆ. ಬೆಳಗಿನ ಚಟುವಟಿಕೆಗಳಿಗಾಗಿ ಚಳಿಯ ನಡುವೆಯೂ ಜನ ಓಡಾಡ್ತಾ ಇದ್ರು. ಇಲ್ಲಿ ಬಹುಶಃ ತುಂಬ ಜನರಿಗೆ, ಅದರಲ್ಲೂ ಭಾಗ 1 2 ನೋಡಿರೋರ್ಗಂತೂ ಈಗ ಏನಾಗಬಹುದು ಅನ್ನೋ ಹಿಂಟು ತುಂಬ ಚೆನ್ನಾಗಿ ಅರ್ಥ ಆಗಿರತ್ತೆ. ಏನಾಗ್ಬೋದು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ನಿನ್ನ ನಿಶ್ಚಿತಾರ್ಥದ ಸುದ್ದಿ ಏನು? ಸೌರವ್ ಇದ್ದಕ್ಕಿದ್ದಂತೆ ಕೇಳ್ತಾನೆ. ಅದೊಂದು ಮುಗೀತು ಬಿಡು, ಅಭಿಷೇಕ್ ತನ್ನ ನಿರಾಸಕ್ತಿಯನ್ನು ಮರೆಮಾಚುತ್ತಾ ಹೇಳ್ದ. ಎಲ್ಲವೂ ತುಂಬಾ ಬೇಗ ಆಯಿತು. ನಾವು ಮೂವರು ಅಲ್ಲಿಗೆ ಬಂದು ನಿನಗೆ ಸರ್ಪ್ರೈಸ್ ಕೊಡಬೇಕಂತ ಅಂದ್ಕೊಂಡಿದ್ವಿ, ಬಟ್ ಸಾರಿ, ಸೌರವ್ ಹೇಳ್ತಾನೆ. ಹೇ ಹೋಗಲಿ ಬಿಡೋ, ಅದನ್ನೆಲ್ಲ ಯಾಕೆ ನೆನಪಿಸ್ತೀಯಾ? ಅಂದ ಹಾಗೆ ನಿಶ್ಚಿತಾರ್ಥದ್ದು ಫೋಟೋ ಗಿಟೋ ಎಲ್ಲಿವೆ? ಬಟ್ ನೀನು ಇನ್ನೂ ಫೋಟೋನೇ ಹಾಕಿಲ್ಲ ಕಣೋ ಅಂತ ಕೇಳಿದಾಗ ನೀನು ಸೌರವ್ ಕೇಳ್ತಾನೆ. ಆರಂಭದಲ್ಲಿ ಸೌರವ್ಗೆ ಎಲ್ಲವೂ ಕೂಡ ಎಲ್ಲವನ್ನ ಹೇಳಬೇಕಂತ ಅಭಿಷೇಕ್ ಅಂದ್ಕೊಂಡಿದ್ದ. ಬಟ್ ಆದರೆ ಯಾರಿಗೊತ್ತು, ಸ್ನೇಹಿತರು ಒಂದು ಟೈಮ್ ಬಂದಾಗ ತನ್ನನ್ನು ಗೇಲಿ ಮಾಡ್ಬೋದು ಎಂಬ ಭಯದಿಂದ ಸುಮ್ಮನೆ ಆಗ್ಬಿಟ್ಟ. ತನ್ನ ತಂದೆಯ ನಿರ್ಧಾರಕ್ಕೆ ಒತ್ತಾಯಕ್ಕೆ ಮಣಿದು ಇಷ್ಟವಿಲ್ಲದೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಯಿತು ಎಂದು ಒಪ್ಪಿಕೊಳ್ಳಲು ಅವನ ಅಹಂಕಾರ ಅನ್ನೋದು ಅಡ್ಡಿ ಬರ್ತಾನೇ ಇತ್ತು. ಫೋಟೋಗಳು ಎಲ್ಲಿವೆ ಎಲ್ಲಿವೆ ಅಂತ ತೋರಿಸು ತೋರಿಸು ಅಂತ ಹೇಳ್ಬಿಟ್ಟು ಗೆಳೆಯ ಸೌರವ್ ಮತ್ತೆ ಒತ್ತಾಯಿಸಿದಾಗ ಅಭಿಷೇಕ್ ಅನಿವಾರ್ಯವಾಗಿ ಫೋನನ್ನು ಅನ್ಲಾಕ್ ಮಾಡಿ ಗ್ಯಾಲರಿಯಲ್ಲಿದ್ದ ಫೋಟೋಗ್ರಾಫರ್ ಕಳಿಸಿರುವಂತಹ ಫೋಟೋಗಳನ್ನು ಹುಡುಕ್ತಾನೆ.
ಅದರಲ್ಲಿ ಒಂದು ಫೋಟೋನ ಆರಿಸಿ ಸೌರವ್ ಕೈಗೆ ಕೊಟ್ಟ. ಸೌರವ್ ಫೋನ್ ಸ್ಕ್ರೀನ್ ಕಣ್ಣಾಡಿಸ್ತಾನೆ. ಮರುಕ್ಷಣವೇ ಅವನ ಮುಖದ ರಕ್ತವೆಲ್ಲ ಬತ್ತಿ ಹೋದಂತಾಗಿ ಬಿಳಿಚ್ಕೊಂಡು ಬಿಡುತ್ತೆ. ಈಗಲಾದರೂ ಗೊತ್ತಾಯ್ತಾ ಏನಾಗ್ತದೆ ಅಂತ? 6 ತಿಂಗಳ ಹಿಂದೆ ಸೌರವ್ ರಜೆಯ ಮೇಲೆ ತನ್ನ ಊರಿಗೆ ಹೋಗಿದ್ದ. ಚಿರತುರಂತಿಯ ಶ್ರೀಕೃಷ್ಣ ದೇವಾಲಯದಲ್ಲಿ ನಡೀತಿದ್ದಂತಹ ನೃತ್ಯ ಪ್ರದರ್ಶನದ ದಿನವದು. ಅಮ್ಮನ ಬಲವಾದ ಒತ್ತಾಯಕ್ಕೆ ಮಣಿದು ಸೌರವ್ ದೇವಸ್ಥಾನಕ್ಕೆ ಕೂಡ ಹೋಗಿರ್ತಾನೆ. ದೇವಸ್ಥಾನದ ಆವರಣದ ಗೋಡೆಯೊಳಗೆ ಪ್ರವೇಶಿಸಿದಾಗ ಹೊರಗಿನ ವೇದಿಕೆಯಲ್ಲಿ ನೃತ್ಯ ಪ್ರದರ್ಶನ ಆಗಲೇ ಶುರುವಾಗಿರುತ್ತೆ. ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ, ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ, ಆ ಕೀರ್ತನೆಯ ಧ್ವನಿ ಅವನ ಕಿವಿಗೆ ಮೊದಲು ಬಿದ್ದಿತ್ತು. ಶಾಸ್ತ್ರೀಯ ನೃತ್ಯದ ಬಗ್ಗೆ ಸೌರವ್ಗೆ ಹೆಚ್ಚಿನ ಒಲವೇನಿರಲಿಲ್ಲ. ಆದರೆ ವೇದಿಕೆಯ ಮೇಲೆ ನರ್ತಿಸುತ್ತಿದ್ದ ಆ ಹುಡುಗಿಯ ನೃತ್ಯದ ಚಲನೆಗಳು ಅವನ ಮೇಲೆ ಅಳಿಸಲಾಗದ ಪ್ರಭಾವವನ್ನು, ಒಂದು ರೀತಿ ಆಕರ್ಷಣೆಯನ್ನು ಬೀರಿದ್ವು. ಅಲ್ಲೇ ನಿಂತು ಇಡೀ ಕಾರ್ಯಕ್ರಮವನ್ನು ವಿಸ್ಮಯದಿಂದ ನೋಡ್ತಾ ಇದ್ದಾನೆ. ಆ ಕ್ಷಣದಲ್ಲಿ ಅವನು ಒಂದು ರೀತಿಯ ಕನಸಿನ ಲೋಕದಲ್ಲಿದ್ದಂತೆ ಭಾಸವಾಯಿತು. ಕೃಷ್ಣ ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತ ಕೃಷ್ಣ ಶರಣಾಗತಂ. ಶಾಸ್ತ್ರೀಯ ನೃತ್ಯವನ್ನು ಇಷ್ಟು ಸುಂದರವಾಗಿ ಪ್ರದರ್ಶಿಸುವ ವ್ಯಕ್ತಿಯನ್ನು ಅವನು ಹಿಂದೆಂದಿಯೂ ಕೂಡ ನೋಡೇ ಇರಲಿಲ್ಲ. ಕಾರ್ಯಕ್ರಮ ಮುಗಿದ ನಂತರ ಆಕೆಯನ್ನು ಭೇಟಿ ಮಾಡಿ ಅಭಿನಂದಿಸಬೇಕಂತ ಸೌರವ್ಗೆ ಅನ್ನಿಸ್ತು. ವೇದಿಕೆಯ ಹಿಂಭಾಗದಲ್ಲಿದ್ದ ಗ್ರೀನ್ ರೂಮ್ನತ್ತ ನಡೆದನು. ಅಷ್ಟರಲ್ಲಿ ಆಕೆ ನೃತ್ಯದ ಉಡುಪುಗಳನ್ನು ತೆಗೆದು ಸಾಮಾನ್ಯ ಲಂಗ ದವಣಿಯನ್ನು ತೊಟ್ಟು ಹೊರಬರ್ತಾ ಇದ್ಲು. ಅವಳ ಸೊಂಪಾದ ಉದ್ದನೆಯ ಕೂದಲು ಕೆಳಗೆ ಹರಿದು ನೆಲವನ್ನು ಮುಟ್ಟುವಂತಿತ್ತು. ಯಾವುದೇ ಅಲಂಕಾರವಿಲ್ಲದಿದ್ದರೂ ಅವಳು ಭೂಮಿಗೆ ಇಳಿದು ಬಂದ ಬಿಳಿ ಮೋಡದ ತುಂಡಿನಂತೆ ಕಾಣ್ತಿದ್ಲು. ಹೊರಗೆ ಅವಳ ತಂದೆ ಕಾಯುತ್ತಿರುವುದನ್ನು ನೋಡಿದಾಗ ಅವಳು ಪಾಲ್ಕಡ್ನ ಮಾಧವರಾವ್ ಅವರ ಮಗಳು ಅಂತ ಅವನಿಗೆ ತಿಳಿದು ಹೋಯಿತು. ಪಾಲ್ಕಡ್ನ ಮನೆತನದವರು ಬಹಳ ಶ್ರೀಮಂತರು ಮತ್ತು ಸಂಪ್ರದಾಯವಾದಿಗಳು ಕೂಡ ಆಗಿರ್ತಾರೆ. ಅವರ ಗೌರವವೆಲ್ಲವೂ ಅವರ ಸಂಪತ್ತಿನ ಮೇಲೆ ಅವಲಂಬಿತವಾಗಿರುತ್ತೆ. ವಿವರ ತಿಳಿದ ನಂತರ ಸೌರವ್ ತನ್ನ ತಂದೆಯನ್ನ ಮಾಧವರಾವ್ ಅವರ ಮನೆಗೆ ಮದುವೆಯ ಪ್ರಸ್ತಾಪದೊಂದಿಗೆ ಕಳುಹಿಸಿಕೊಡ್ತಾನೆ. ಆದರೆ ತನಿಖೆ ಮಾಡಿದಾಗ ಅವನ ತಂದೆಗೆ ಸಿಕ್ಕ ಮಾಹಿತಿ ಅಷ್ಟೇನೂ ಸಮಾಧಾನಕರವಾಗಿರಲಿಲ್ಲ, ಬಹಳ ಅಹಿತಕರ ಅಂತಾನೆ ಹೇಳಬಹುದು. ಮಾಧವರಾವ್ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಇವರು ತಮಿಳುನಾಡಿನ ಸೇವಕಿಯೊಬ್ಬಳು, ಮೀನ್ಸ್ ಕೆಲಸದಾಕೆಗೆ ಹುಟ್ಟಿದಂತಹ ಮಗಳು, ಅಕ್ರಮವಾಗಿ ಹುಟ್ಟಿರುವಂತಹ ಕೂಸಿದು. ಈ ಸಂಬಂಧವನ್ನು ಕುಟುಂಬದವರು ಒಪ್ಪದ ಕಾರಣ ಅವರನ್ನು ಮೂಲ ಮನೆಯಿಂದಲೇ ಓಡಿಸ್ಬಿಟ್ಟಿದ್ದಾರೆ, ದೂರವಿಟ್ಟು ಬೇರೆ ಮನೆಯಲ್ಲಿ ಇರಿಸಲಾಗಿದೆ ಅಂತ ತಿಳಿದು ಬರುತ್ತೆ. ನಿನಗೆ ಇಂತಹ ಹುಡುಗಿ ಬೇಕೇ ಎಂದು ತಂದೆ ಕಟ್ಟುನಿಟ್ಟಾಗಿ ಕೇಳಿದಾಗ ಸೌರವ್ ಧೃತಿಗೆಡ್ತಾನೆ. ಆತನಿಗೆ ಅವರ ಮಾತಿಗೆ ಏನು ಹೇಳಬೇಕು, ಅವರನ್ನು ಹೇಗೆ ಓಲೈಸಬೇಕು ಅನ್ನೋದು ಗೊತ್ತಾಗೋದೇ ಇಲ್ಲ.
ಸುತ್ತಮುತ್ತಲಿನವರ ಮಾತಿಗಿಂತ ಅವಳೇ ನನಗೆ ಬೇಕು, ಅವಳೇ ನನ್ನ ಪ್ರೀತಿ ಅಂತ ಹೇಳೋ ಧೈರ್ಯ ಅಂದು ಅವನಿಗೆ ಇರಲಿಲ್ಲ. ಆದರೆ ಗೋವಾಕ್ಕೆ ಹಿಂತಿರುಗಿದ ನಂತರ ಅವನ ಮನಸ್ಸು ಮಾತ್ರ ದೇವಸ್ಥಾನದ ಅಂಗಳದಿಂದ ಹೊರಬರೋಕೆ ತಯಾರಿಲ್ಲ. ಅವಳೇ ಅವನ ಮನಸ್ಸಿನ ತುಂಬ ತುಂಬಿಕೊಂಡಿದ್ಲು. ಅಭಿಷೇಕ್ ಊರಿನಿಂದ ಹಿಂತಿರುಗಿದ ನಂತರ ತಾನೇ ಇನ್ನೊಮ್ಮೆ ರಜಾ ಪಡೆದು ಊರಿಗೆ ಹೋಗಿ ಮಾಧವರವರ ಬಳಿ ನೇರವಾಗಿ ಸಂಬಂಧ ಬೆಳೆಸಬೇಕು ಅಂತ ಹೇಳಿಬಿಟ್ಟು ಸೌರವ್ ಕಟ್ಟುನಿಟ್ಟಾಗಿ ಮನಸ್ಸಿನಲ್ಲೇ ಒಂದು ನಿರ್ಧಾರ ಅಂತ ಮಾಡ್ಕೊಂಡ್ಬಿಟ್ಟಿದ್ದ. ಆದರೆ ಒಂದೇ ಒಂದು ಕ್ಷಣದ ಹಿಡಿತನದಿಂದ ತಾನು ಪ್ರೀತಿಸ್ತಿದ್ದಂಥ ಹುಡುಗಿ ಈಗ ಶಾಶ್ವತವಾಗಿ ಪರಕೀಯಳಾಗ್ಬಿಡ್ತಾಳೆ, ಬೇರೆಯವಳಾಗ್ಬಿಡ್ತಾಳೆ, ತನ್ನ ಒಂದು ಕೈಗೆ ಸಿಗೋದೇ ಇಲ್ಲ. ಸೌರವ್ಗೆ ತನ್ನ ಸುತ್ತಲಿನ ಪ್ರಪಂಚವೇ ಮಸುಕಾದಂತೆ ಅನ್ನಿಸ್ಬಿಡ್ತು. ಅಭಿಷೇಕ್ ತಾನು ಕುಡಿದ ಚಹಾ ಗ್ಲಾಸನ್ನು ಒಳಗಿಟ್ಟು ಹಣ ನೀಡಿ ಹೋಗೋಣ ಸೌರವ್ ಅಂತ ಒಮ್ಮೆ ದುರುಗುಟ್ಟಿ ಕೇಳಿದಾಗ ಸೌರವ್ ಅವನನ್ನು ಒಮ್ಮೆ ದುರುಗುಟ್ಟಿ ನೋಡ್ತಾನೆ. ಏನೋ ಗಾಂಜಾ ಸೇದಿದ್ದವನಂತೆ ಯಾಕೆ ಆಡ್ತಿದೀಯಾ, ನಿನ್ನೆ ನಿದ್ದೆ ಮಾಡಲಿಲ್ವೇ ಎಂದು ಅಭಿಷೇಕ್ ಆಶ್ಚರ್ಯದಿಂದ ಕೇಳಿದಾಗ ಸೌರವ್ ಮುಖ ಬಿಳಿಚಿಕೊಳ್ಳುತ್ತೆ. ಹಾಗಾದರೆ ನೀನು ಈ ಹುಡುಗಿನ ಭೇಟಿ ಮಾಡಬೇಕು ಅಂತನೇನಾ ಊರಿಗೆ ಹೋಗಿದ್ದು? ಕಾರಿನ ಕೀಲಿಗಳನ್ನು ಎತ್ತಿಕೊಳ್ಳುತ್ತಾ ಸೌರವ್ ಹತಾಶೆಯಿಂದ ಕೇಳಿದ್ದ. ಹಾಗೆ ಅಂದುಕೋ, ವಾಸ್ತವದಲ್ಲಿ ಆ ಹುಡುಗಿ ಅಪ್ಪನ ಸ್ನೇಹಿತನ ಮಗಳು. ಅವಳ ಅಣ್ಣ ತಂಗಿಯರ ಕಾಟದಿಂದ ಈ ಪ್ರಸ್ತಾಪ ಇನ್ನೇನು ಮುರಿದು ಹೋಗೋ ಹಂತದಲ್ಲಿತ್ತು. ಬಟ್ ನಮ್ಮ ತಂದೆ ಇದ್ದಾರಲ್ಲ, ಅವ್ರು ಮಾತಾಡಿ ಸಂಬಂಧನ ಕಾಯಂ ಮಾಡಿಬಿಟ್ರು. ಅಭಿಷೇಕ್ ತನ್ನ ಪರ್ಸನ್ನು ಜೀನ್ಸ್ ಜೇಬಿಗೆ ಹಾಕ್ಕೊಳ್ಳುತ್ತಾ ಕಾರಿನತ್ತ ನಡೆದ. ನೋಡು, ನಾನೇನು ಬೇರೆಯವ್ರ ಮಾತು ಕೇಳೋನಲ್ಲ, ನನ್ನ ಜೀವನ ನನ್ನ ನಿಯಮ, ಅಭಿಷೇಕ್ ಹೆಮ್ಮೆಯಿಂದ ಹೇಳ್ತಿದ್ದಾಗ ಈ ಮಾತು ಸೌರವ್ಗೆ ಎದೆಯ ಮೇಲೆ ಮುಳ್ಳು ಚುಚ್ಚುತ್ತಿರೋ ಥರ ಅನ್ನಿಸ್ಬಿಡ್ತು. ಸೌರವ್ಗೆ ತನ್ನ ಅಸಹಾಯಕತೆಯ ಬಗ್ಗೆ ಅಪರಾಧಿ ಪ್ರಜ್ಞೆ ಕಾಡತೊಡಗಿತ್ತು. ಸ್ಥಳೀಯರು ಅವಳ ಬಗ್ಗೆ ಏನೇ ಹೇಳಿದರೂ ನಂಗೆ ಚಿಂತೆ ಇಲ್ಲ ಎಂದು ನಿರ್ಧರಿಸಿದ್ದೆ. ಒಬ್ಬ ಹುಡುಗಿಯ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತಂದರೆ ಅದು ಒಳ್ಳೆಯದೇ ಅಲ್ವೇ ಎಂದು ಅಭಿಷೇಕ್ ಒಬ್ಬ ರಕ್ಷಕನಂತೆ ಮಾತಾಡಿದಾಗ ಬಹುಶಃ ಸೌರವ್ ಆಶ್ಚರ್ಯಚಕಿತನಾಗಿ ಹೋಗ್ಬಿಟ್ಟ. ಪ್ರೀತಿಯ ಮುಗ್ಧ ಮುಖ, ದೇವಸ್ಥಾನದ ಕೆತ್ತನೆಗಳಂತಹ ಕಣ್ಣುಗಳು ಮತ್ತು ಅವಳ ವ್ಯಕ್ತಿತ್ವ ಸೌರವ್ನ ಮನಸ್ಸನ್ನು ಆವರಿಸಿತ್ತು. ಇಂತಹ ಹುಡುಗಿ ಮದುವೆಯಾಗಲು ಸಿಕ್ಕರೆ ಯಾವ ಪುರುಷ ತಾನೇ ಬೇಡ ಅಂತ ಅಂತಾನೆ? ಆದರೆ ಪುರುಷರು ಎಷ್ಟೇ ಪ್ರಗತಿಪರರೆಂದು ತೋರಿಸ್ಕೊಂಡ್ರೂ ಅವರ ಮದುವೆಯ ವಿಚಾರ ಬಂದಾಗ ಸಾಂಪ್ರದಾಯಿಕ ಮತ್ತು ಪಿತೃಪ್ರಭುತ್ವದ ಮನೋಭಾವನೆ ಮೇಲಾಗಿರುತ್ತೆ. ಅಭಿಷೇಕ್ ಕೂಡ ಅದಕ್ಕೆ ಹೊರತಾಗಿರಲಿಲ್ಲ ಎಂದು ಸೌರವ್ಗೆ ನೆನಪಾಯಿತು. ನನ್ನನ್ನು ಮೂರ್ಖತನದಿಂದ ಸಿಗಬಹುದು ಅತ್ಯುತ್ತಮ ಜೀವನ ಸಂಗಾತಿಯನ್ನು ನಾನು ಕಳೆದುಕೊಂಡೆ ಎಂಬ ಕೊರಗು ಆತನಿಗೆ ಸೌರವ್ನನ್ನು ಪೀಡಿಸತೊಡಗಿತ್ತು. ಈಗ ಕಾಲ ತುಂಬ ಮಿತಿ ಮೀರಿ ಹೋಗಿತ್ತು. ಅವನಿಗೆ ತನ್ನ ಮೇಲೆ ದ್ವೇಷ ಮತ್ತು ತೀವ್ರವಾದ ನಿರಾಶೆ ಉಂಟಾಯಿತು. ತಾನು ಆಕೆಯನ್ನು ಲವ್ ಮಾಡ್ತಿದ್ದೀನಿ, ಆಕೆಯನ್ನು ತನಗೆ ಬಿಟ್ಕೊಡು ಅಂತ ಸೌರವ್ ಕೇಳ್ತಾನ? ಮುಂದಿನ ಭಾಗದಲ್ಲಿ ಏನಾಗಬಹುದು ನೋಡೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮೆಂಬರ್ಶಿಪ್ ತಗೊಂಡು 24 ಅವರ್ಸ್ ಮುಂಚಿತವಾಗಿ ಕಥೆಯನ್ನು ನೋಡಬಹುದು.